ನಿಮಗೆ ನೇಕಾರಿಕೆ ಗೊತ್ತಿದೆಯಾ?
ನೇಕಾರಿಕೆ ಗೊತ್ತು ನನಗೆ.
ಹಾಂ
ಒಂಥರ ನನಗೆ ಅದೊಂದು ಟೈಮ್ ಹಿಡಿಸುತ್ತಲ್ಲ.
ಹಾಂ ಹಾಂ
ಈಗಲೂ ಅಷ್ಟೇ, ನಾವು ಈಗ ನಿನ್ನೆ ಮಾಡಿದ್ದು ಈಗಲೇ ನನ್ನ ಹತ್ರ ಇರೋದಿಲ್ಲ ಅದು.
ಹಾಂ ಅಲ್ಲಿ ಒಂದು ಹಾಕಿದ್ದೆ ನಿಮ್ಮ ಆಗ ನೀವು ಏನು ಮಾಡ್ತಾ ಇದ್ರಿ?
ಹಾಕಿದ್ರೆ ಹೌದು.
ನಮಸ್ಕಾರ ಶಿವನ್ ಅವರಿಗೆ.
ನಮಸ್ಕಾರ.
ನಿಮ್ಮ ಹೆಸರೇ ಶಿವನ್ನ?
ಇಲ್ಲ, ನನ್ನ ಹೆಸರು ಶಿವಕುಮಾರ್ GR ಅಂತ.
ಶಿವನ್ ಅಂತ ಯಾವಾಗ ಚೇಂಜ್ ಮಾಡಿದ್ರಿ?
ನಾನು 2005ಇಂದ
ಯಾಕೆ ಚೇಂಜ್ ಮಾಡಿದ್ರಿ?
ಅದು ಬೇರೆ ಹೆಸರಲ್ಲಿ ಮಾಡೋಣ ಅಂತ ಒಂದು ಕ್ರೇಜ್ ಇತ್ತು ಅಷ್ಟೇ.
ಹಾಂ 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 ಹಾಂ
ಆ ಪೆನ್ ನೇಮ್ ಡಿಫ್ರೆಂಟ್ ಇರಲಿ, ಯಾಕಂದರೆ ಶಿವ ತುಂಬ ಜನ ಇದ್ದಾರೆ ಅಲ್ವಾ. ಅದು ಕರ್ನಾಟಕದಲ್ಲಿ ಶಿವನ್ ಅಂದರೆ ತಮಿಳ್ ಹೆಸರಲ್ಲ ಅದು.
ಹಾಂ ಹಾಂ
ಸೊ ಯೂನಿಕ್ ಹುಡುಕ್ಲಿ ಅಂತ, ಯಾರು ಅಂತ.
ಹ್ಞೂ. ನಿಮ್ಮ ಸರ್ಕಾರಿ ನೀವು ಸರ್ಕಾರದಲ್ಲಿ ಪೋಸ್ಟ್ ಮ್ಯಾನ್ ಆಗಿದ್ದೀರಿ.
ಹೌದು, Post man GR Gurum Ramachandraiah Shivakumar,
ಅಲ್ಲಿ ಶಿವಕುಮಾರ್ ಕೆ ಅಂತಿದೆ. GR ಅಂದರೆ? ಹಾಂ, ಓಕೆ. ನೀವು ಮೂಲತಃ ಹೊಸಕೋಟೆ, YN Hosakote, ಇದು ತುಮಕೂರು ಜಿಲ್ಲೆಯಲ್ಲಿದೆ.
YN Hosakote. ಹೌದು, ಪಾವಗಡ ತಾಲೂಕು. ಹೌದು,
YN ಅಂದರೆ ಏನದು?
ಯಲ್ಲಪ್ಪ ನಾಯಕ ಅಂತ.
ಯಲ್ಲಪ್ಪ ನಾಯಕ್. ನೀವು 1982 ಅಲ್ಲಿ ಹುಟ್ಟಿದ್ರಿ.
ಹೌದು,
ನಿಮ್ಮ ತಂದೆಯವರು ಏನಾಗಿದ್ರು?
ರಾಮಚಂದ್ರಯ್ಯ ಅಂತ ಅವರು ಕೃಷಿ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ, ಕೃಷಿ. ಹಾಂ, ನಮಗೆ ಪಾವಗಡ ಅಂದರೆ ಪಾವಗಡದಲ್ಲಿ ಭಾಳ ಹಿಂದೆ ಒಂದು ತೋಳಗಳೆಲ್ಲ ತುಂಬ ಗಲಾಟೆ ಎಲ್ಲ ಆಗಿತ್ತು.
ತೋಳ ಕಾಟ. ಹೌದು,
ಅದು ಮನುಷ್ಯ ರೂಪದ ತೋಳಗಳ ಏನದು?
ಅದು ಇತ್ತು, ಆ ಥರ ಆಗಿದೆ, ಕೆಲವು ಇನ್ಸಿಡೆನ್ಸ್ ಆಗಿದೆ.
ಹಾಂ
ಅಂದರೆ ಅಲ್ಲಿ ಸ್ವಲ್ಪ ಈ ಬೆಟ್ಟ ಗುಡ್ಡ ಜಾಸ್ತಿ, ತೋಳ ಕಾಟ ಇತ್ತು.
ಹಾಂ, ತೋಟಗಳು.
ಅದು ನಿಜ.
ಹಾಂ, ನಿಮ್ಮ ತಂದೆಯವ್ರಿಗೆ ಎಷ್ಟು ಮಕ್ಕಳು ನೀವು?
ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗ ನಾನು.
ಹಾಂ ಹಾಂ, ಓಕೆ. ಈಗ ನಿಮ್ಮ ತಂದೆ ತಾಯಿಯವರು ಇದ್ದಾರಾ ಊರಲ್ಲೇ?
ಇಲ್ಲ, ನಮ್ಮ ತಾಯಿ ರೀಸೆಂಟಾಗಿ ತೀರ್ಕೊಂಡ್ರು.
ಹಾಂ
ಒಂದು 6 ಮಂತ್ಸ್ ಆಯಿತು.
ಹಾಂ ಹಾಂ, ತಾಯಿಯವರು.
6 ಮಂತ್ಸ್, 6 ತಿಂಗಳಾಯಿತು ಕಳೆದಿದೆ.
ತಂದೆಯವರು?
ತಂದೆ ತೀರ್ಕೊಂಡು 4 ಇಯರ್ಸ್ ಆಯಿತು.
ನಿಮ್ಮದು ಈ ಬಾಲ್ಡ್ ನ್ಯಾಚುರಲ್ಲ ಏನಿದು?
ಇದು ನ್ಯಾಚುರಲ್.
ಹಾಂ, ಅದಕ್ಕೆ ನೀವು ಅದನ್ನು ಮೇಂಟೈನ್ ಮಾಡ್ತೀರಿ ನೀವು?
ಹೌದು, ನಾನು ರೆಗ್ಯುಲರ್ ಟ್ರಿಮ್ ಮಾಡ್ತಾ ಇರ್ತೀನಿ.
ಹಾಂ, ಟ್ರಿಮ್ ಮಾಡ್ತೀರಿ. ಇದು ಯಾರ ಬೇಡಿಕೆ ಅಥವಾ ಏನಾರು ಇದೆಯಾ ಅಥವಾ ಹೇಗೆ?
ಬೇಡಿಕೆ ಅಂದರೆ ನನಗೆ ಒಂಥರ ಇಷ್ಟ.
ಇಷ್ಟ ಯಾರು?
ಹಾಂ, ಇದು ಐಡೆಂಟಿಟಿ ಆಗಿಬಿಟ್ಟಿದೆ ಈಗ.
ಹಾಂ, ಐಡೆಂಟಿಟಿ ಆಗಿದೆ.
ಐಡೆಂಟಿಟಿ. ಹ್ಞೂ.
ಈಗ ನಿಮ್ಮ ತಂದೆ ಏನಾಗಿದ್ರು? ಅವರು ಏನಾಗಿದ್ರು ಗೊತ್ತಿದೆಯಾ? ಏನಿಲ್ಲ.
ಅವರು ನೇಕಾರ, ಕೈಮಗ್ಗ.
ಹಾಂ, ನೇಕಾರ. ಹಾಂ, ನೇಕಾರ ಇದು. ಓಕೆ, ನಿಮಗೆ ನೇಕಾರಿಕೆ ಗೊತ್ತಿದೆಯಾ?
ನೇಕಾರಿಕೆ ಗೊತ್ತು ನನಗೆ.
ಹಾಂ, ಯಾವ್ದು ರೇಷ್ಮೆ?
ರೇಷ್ಮೆ.
ಹಾಂ, ಅದು ಅದರ ವೃತ್ತಿ ನಿಮ್ಮದು.
ವೃತ್ತಿ.
ಹಾಂ, ಈಗ ನಿಮ್ಮ ತಂದೆ ತಂದೆಯವರು ಸಹ ಕೃಷಿಕರಾಗಿದ್ರೆ?
ನೇಕಾರರು ಕೃಷಿಕರಾಗಿದ್ದರು.
ಕೃಷಿಕರು.
ಹೌದು.
ಈಗ ನೀವು ನಿಮ್ಮ ಎಜುಕೇಷನ್ ಎಲ್ಲ YN ಹೊಸಕೋಟೆಯಲ್ಲೇ ಆಯ್ತಾ?
ಹೌದು, ಎನ್ ಎಸ್ ಕೋಟೆ ಗ್ರಾಮದಲ್ಲಿ ನಾನು.
ಹಾಂ, ಎಷ್ಟು ಏನು ಕಲ್ತ್ರಲ್ಲಿ? SLC ಅವ್ರು ಕಲ್ತ್ರಾ?
ಇಲ್ಲ, ಅಲ್ಲಿ ಡಿಗ್ರಿವರೆಗೂ ಆಯಿತು education.
ಹಾಂ, ಏನು Degree ಮಾಡಿದ್ರಿ?
BA, Bachelor of Arts.
Bachelor art. Okay. ನಿಮಗೆ ಈ ಚಿತ್ರದ ಬಗ್ಗೆ ಹೇಗೆ ಆಸಕ್ತಿ ಬಂತು ಅಂತ? ನಿಮ್ಮದು ಏನು, ನಿಮ್ಮ ಮನೆಯಲ್ಲಿ ಯಾರ ಚಿತ್ರಗಾರರಿದ್ರ ಅಥವಾ ಹೇಗೆ ಅಂತ?
ನಮ್ಮನೆಯಲ್ಲಿ ಯಾರು ಇರಲಿಲ್ಲ, ಆದರೆ ಪತ್ರಿಕೆಗಳ ಮುಖಾಂತರನೇ ನನಗೆ ಇನ್ಫ್ಲುಯೆನ್ಸ್ ಆಯಿತು.
ಹ್ಞೂ. ಹಾಂ, ಪತ್ರಿಕೆಗಳು ಸಾಮಾನ್ಯವಾಗಿ ನಿಮ್ಮ ತಂದೆಯವರು ಓದ್ತಾ ಇದ್ರೆ ಹೇಗೆ ಅದು?
ಹೌದು, ಕನ್ನಡ ಪರ್ವ ಓದ್ತಾಯಿದ್ರು.
ಹಾಂ, ಕನ್ನಡ, ಅವ್ರು ಕನ್ನಡ ಓದ್ತಾ ಆ ಏರಿಯಾದಲ್ಲಿ ತೆಲುಗುಗಳು ಹೆಚ್ಚಿದೆಯಾ ಅಂತಲ್ಲ?
ತೆಲುಗು ಜಾಸ್ತಿ ಇದೆ ಪ್ರಭಾವ.
ಹಾಂ, ಆದರೂ ಕನ್ನಡ ಓದ್ತಿದ್ರು ಅವರು.
ಕನ್ನಡ ಓದ್ತಾಯಿದ್ರು.
ನಿಮಗೂ ತೆಲುಗು ಬರ್ತದೆ?
ತೆಲುಗು ಬರುತ್ತೆ.
ನಿಮ್ಮ ಕನ್ನಡ ಪರ್ವದಲ್ಲಿ ಚಿತ್ರ ನೋಡ್ತಾ ಇದ್ರಿ ನೀವು?
ಹೌದು.
ಯಾವ್ದು ಯಾರ್ದು ಏನು ಗೂಫ ಬರ್ತಿತ್ತ ಅಥವಾ ನರೇಂದ್ರ?
ಗೂಫಾ, ಹೌದೌದು, ಗೂಫಾ ಮತ್ತು ನರೇಂದ್ರ ಸರ್ ಬರೀತಾ ಇದ್ರಲ್ಲ, ವಂಡರ್ ಕಣ್ಣು ಕಾಲಮ್ಗೆ ಅವ್ರದ್ದು ಇಲಿಸ್ಟ್ರೇಷನ್ಸ್ ಬರ್ತಾ ಇತ್ತು.
ಚಿತ್ರ ಬರೀತಿದ್ರು. ಹಾಂ, ಚಿತ್ರ ಹಾಂ ಹಾಂ, YNK ಅವ್ರದ್ದು.
ಅದೆಲ್ಲ YNK ಅವ್ರ ಕಾಲಮ್ಗೆ ನರೇಂದ್ರ ಸರ್ ಇದು ಇಲಿಸ್ಟ್ರೇಷನ್ ಮಾಡ್ತಾಯಿದ್ರು.
ಹಾಂ ಹಾಂ ಹಾಂ, ಚಿತ್ರ ಬರಿತಾ ಇದ್ರು. ಹಾಂ.
ಅದು ಒಂಥರ ಇಂಟ್ರೆಸ್ಟಿಂಗ್ ಆಗಿತ್ತು.
ಹ್ಞೂ.
ಜಸ್ಟ್ ಕಾಪಿ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ ಅವಾಗ.
ಹಾಂ
ಆದರೆ ಪಬ್ಲಿಷು ಅದೆಲ್ಲದರ ಬಗ್ಗೆ ಗೊತ್ತಿರಲಿಲ್ಲ ಸ್ಟಾರ್ಟಿಂಗಲ್ಲಿ.
ಹಾಂ. ಹ್ಞೂ.
ಮತ್ತು ಅದೇ ಒಂದು ಗೀಳು ಉಟ್ಕೊಂತ ಮಾಡಬೇಕು ಕಾರ್ಟೂನ್ ಅಂತ ಸ್ಟಾರ್ಟ್ ಮಾಡಿದೆ.
ಹಾಂ
ಸ್ಕೆಚಿಂಗು ಅದು ಇದು ಎಲ್ಲ ಆಯಿತು.
ಹಾಂ
ಒಂದು 2014ರಲ್ಲಿ ನನ್ನ ಫಸ್ಟ್ ಕಾರ್ಟೂನ್ ಪಬ್ಲಿಷ್ ಆಯಿತು, ನಗೆ ಮುಗುಳು.
ಹಾಂ. ಎಲ್ಲಿ? ನಗೆ ಮುಗುಳು.
ಹಾಂ,
ಅದರ ಅಡ್ರೆಸ್ ಎಲ್ಲ ಹೇಗೆ ಗೊತ್ತಾಯ್ತು? ಆ ಚಿತ್ರ ಪತ್ರಿಕೆ ಇದೇ ಇರೋದು ಅದು ತುಮಕೂರಿಂದ ಬರ್ತಾ ಇತ್ತು ಅದು.
ನಾನು ತುಮಕೂರು ಹೋಗ್ತಾಯಿದ್ದೆ ಆವಾಗ.
ಹಾಂ, ತುಮಕೂರು ಎಷ್ಟು ದೂರ ಆಗುತ್ತೆ ನಿಮ್ಮ ಮನೆಗೆ?
ನಮ್ಮ ಫ್ರೆಂಡ್ಸ್ ಅಲ್ಲಿ ನಮ್ಮೂರಿಂದ ಒಂದು 100 ಕಿಲೋಮೀಟ್ರ್ ಆಗ್ಬೋದು.
ನಿಮ್ಮ 100 ಕಿಲೋಮೀಟ್ರ್.
ಹೌದು, ದೂರನೇ ಇದೆ, 100 ಕಿಲೋಮೀಟ್ರ್.
ದೂರ 100 ಕಿಲೋಮೀಟ್ರ್. ನಿಮ್ಮ ಡಿಗ್ರಿ ಆದದ್ದು YN ಹೊಸಕೋಟೆಯಲ್ಲೇ ಗೌರ್ಮೆಂಟಾ?
YN Hosakote. ಹೌದು. ಹೌದು,
ನೀವು ಕನ್ನಡ ಮೀಡಿಯಮ್ಮ ಇಂಗ್ಲೀಷ ಏನು?
ಕನ್ನಡ ಮೀಡಿಯಮ್ ನಾನು.
ಇದು ಸಹ BA ಸಹ ಕನ್ನಡವೇ.
ಹೌದು.
ಹಾಂ, ಓಕೆ. ನಿಮ್ಮ ಕನಸು ಏನಾಗಿತ್ತು? ಈಗ ನೀವು ನೇಕಾರಿಕೆಗೆ ಯಾಕೆ ಹೋಗಿಲ್ಲ?
ಹ್ಞೂ. ಅಂದರೆ ನನಗೆ ಚಿಕ್ಕಂದಿನಿಂದಲೂ ಈ ಆರ್ಟ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು ನನಗೆ.
ಹ್ಞೂ ಹ್ಞೂ. ಅಲ್ಲಿ ಹೇಗೆ ಬಂದಿರ್ಬೋದು? ನಿಮ್ಮ ಮನೆಯಲ್ಲಿ ಯಾರು ಆರ್ಟಿಸ್ಟ್ ಇರಲಿಲ್ಲ?
ಯಾರು ಇರಲಿಲ್ಲ, ಆದರೆ ಅದು ತುಂಬ ಇಂಟ್ರೆಸ್ಟ್.
ಹಾಂ ಹಾಂ
ಬೇಸಿಕಲಿ ನಾನು ಬರ್ತೆ ಆ ಥರ ಅನಿಸುತ್ತೆ. ನಾನು ಫೋರ್ತ್ ಫಿಫ್ತಲ್ಲೇ ನಾನು ಗೋಡೆ ಮೇಲೆ ಬರೆಯೋದು, ಮತ್ತು ಈ ಪತ್ರಿಕೆಯಲ್ಲಿ ಬರೋದನ್ನು ಕಾಪಿ ಮಾಡೋದು, ಈ ಥರ ಇಂಟ್ರೆಸ್ಟ್ ಇತ್ತು.
ಹಾಂ ಹಾಂ ಹ್ಞೂ ಹಾಂ
10th ಆದಮೇಲೆ ಆ್ಯಕ್ಚುಲಿ ನಾನು ಫೈನ್ ಆರ್ಟ್ ಹೋಗೋಣ, ಅದ್ರ ಬಗ್ಗೆ ಕೋರ್ಸ್ ಕೂಡ ಗುರ್ತು ಮಾಡ್ಕೊಂಡಿದ್ದೆ SLC ಆದಮೇಲೆ.
ಹಾಂ. ಯಾವುದಾದ್ರಲ್ಲಿ SLC ಆದಮೇಲೆ? ಹಾಂ, ನೀವು ಯಾಕೆ ಹೋಗಿಲ್ಲ?
ನಮ್ಮ ಮನೆ ಕಡೆ ಸಪೋರ್ಟ್ ಮಾಡಿಲ್ಲ ಅವಾಗ.
ಹಾಂ, ಅವರಿಗೆ ಭದ್ರತೆ ಇತ್ತು.
ಹೌದು, ಓದಬೇಕು ಫಸ್ಟ್ ಓದಿ ಅಂತ, ಆಮೇಲೆ ಬೇಕಾದ್ರೆ ನೋಡಿ ಅಂತ ಹೇಳಿದ್ರು.
ಭದ್ರತೆ. ಹಾಂ ಹಾಂ ಹಾಂ
BFA ಅದು bachelor of fine arts, 10th ಆದಮೇಲೆ.
ಹಾಂ. ಮಾಡಿದ್ರ ನೀವು?
ಇಲ್ಲ ಇಲ್ಲ, ಕಳಿಸಿಲ್ಲ, ಇದ್ರಿ ತುಮಕೂರಲ್ಲೇ ಇತ್ತು,
ಮಾಡಬೇಕು ಅಂತ ಇದ್ರಿ. ಅದು ಎಲ್ಲಿತ್ತದು? ತುಮಕೂರಲ್ಲಿತ್ತು. ಹಾಂ.
ಹೋಗೋಕ್ಕಾಗಿಲ್ಲ.
ಹ್ಞೂ.
ಇನ್ನು PUC ಎಲ್ಲ ಡಿಗ್ರಿ ಆಯಿತು, ಇನ್ನು ಹೋಗೋಕ್ಕಾಗಿಲ್ಲ ಫೈನ್ ಆರ್ಟ್ಗೆ, ಡಿಗ್ರಿ ಮುಗೀತು.
ಹಾಂ ಹಾಂ ಹಾಂ
ಅದರ ನಡುವೆನೇ ನಾನು ಪ್ರಾಕ್ಟೀಸ್ ಮಾಡಿ ಸ್ವಲ್ಪ ಆ ಒಂದು ಸ್ಥಿತಿಗೆ ತಂದಿದ್ದೆ, ಪರವಾಗಿಲ್ಲ.
ಹಾಂ. ಈ ನರೇಂದ್ರರ ಚಿತ್ರದಿಂದಲೇ ಪ್ರೇರಣೆ ಆಯ್ತಾ? ಬೇರೆಯವರ ಚಿತ್ರ ನೋಡಿದ್ದೀರಾ ಯಾರಾದ್ರು?
ಆ ಪ್ರೇರಣೆ. ಆಮೇಲೆ ನರೇಂದ್ರ ಆದಮೇಲೆ ಸ್ವಲ್ಪ ಅಲ್ಲಿ ಪಬ್ಲಿಷ್ ಆದಮೇಲೆ ಬೇರೆ Cartoons ಬಗ್ಗೆ ತಿಳ್ಕೊಳ್ಳೋಕೆ ಶುರು ಮಾಡಿದೆ.
ಇದು ನಿಮಗೆ ನೀವು ನೆಗಮಗಳಿಗೆ ಪೋಸ್ಟಲ್ಲಿ ಕಳಿಸಿದ್ರ?
ಹಾಂ, ಪೋಸ್ಟು, ಹೌದು,
ಹಾಂ. ಅದರಲ್ಲಿ ಏನು ಮಮ್ ಕಾರ್ಟೂನ ಎಷ್ಟು ಬರ್ದಿರಿ ಅದು?
ಮಮ್ ಕಾರ್ಟೂನ್ ಎಲ್ಲ ಸುಮಾರು ಬರ್ದಿದ್ದೀನಿ ಅಲ್ಲಿ, ಸುಮಾರು ಒಂದು 7-8 ವರ್ಷ ಮಾಡಿದ್ದೀನಿ ಅದಕ್ಕೆ ಕಂಟಿನ್ಯೂ.
ಹಾಂ, ಅಲ್ಲಿ ಕಂಟಿನ್ಯೂ. ನೀವು PUC ಮಟ್ಟದಿಂದವಾ ಹೇಗೆ?
ಹಾಂ, PUC ಮಟ್ಟ, ಹೌದು
ಹಾಂ, ಮಟ್ಟದಿಂದ. ನೀವು ಪೋಸ್ಟಲ್ಲಿ ಕಳಿಸ್ತಾ ಇದ್ರು, ಅವರು ಪತ್ರಿಕೆ ಕಳಿಸ್ತಾ ಇದ್ರು.
ಹೌದು, ಪತ್ರಿಕೆ ಕಳಿಸ್ತಾರೆ.
ಅದರ ಎಡಿಟರ್ ಯಾರು?
ರಾಮಣ್ಣ ಅಂತ ಹೇಳ್ಬಿಟ್ಟು ರೀಸೆಂಟ್ಲಿ ಅವ್ರು ತೀರ್ಕೊಂಡ್ರು ಒಂದು.
ರಾಮಣ್ಣ ಅವರು. ತೀರಿ ಹೋದ್ರು. ಅವರ ಮಗಳು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲೇನೇ ಇದ್ರ ಅಂತಲ್ವ?
ಹೌದು ಹೌದು ಹೌದೌದು,
ಅದೆಲ್ಲ ತುಂಬ ಪ್ರೋತ್ಸಾಹ ಕೊಟ್ಟು ನೀವು ಮಮ್ಮ ಚಿತ್ರಗಳು.
ಅವರೇ ನನಗೆ ಸಪೋರ್ಟ್, ಅವರೇ ಸಪೋರ್ಟ್ ಮಾಡಿದ್ದು ನನ್ನ ಕಾರ್ಟೂನ್ಸ್ಗೆ ಸ್ಪೇಸ್ ಕೊಟ್ಟು.
ರಾಮಣ್ಣವರ ಅವರ ಮಗಳು.
ರಾಮಣ್ಣ ಅವರೇ ಅವು ಅದಕ್ಕೆಲ್ಲ ಸ್ಪೇಸ್ ಕೊಟ್ಟು ಕಾರ್ಟೂನ್ ತುಂಬ ಕ್ಲೀನಾಗಿ ಲೇಔಟ್ ಎಲ್ಲ ಮಾಡಿ ಪಬ್ಲಿಷ್ ಮಾಡ್ತಾಯಿದ್ರು.
ಹಾಂ, ರಾಮಣ್ಣವರು. ಹಾಂ, ಅದು ನಿಮ್ಮ ಸಂಗ್ರಹದಲ್ಲಿ ಇದೆಯಾ ಈಗ?
ಇಲ್ಲ, ನಂದೇನಂದರೆ ಆ ಸಂಗ್ರಹ ಅನ್ನೋದೇ ಒಂಥರ ನನಗೆ ಅದೊಂದು ಟೈಮ್ ಹಿಡಿಸುತ್ತಲ್ಲ, ನಾವು ಪ್ರೊಫೆಷ್ನಲ್ ಬೇರೆ.
ಹಾಂ ಹಾಂ ಹಾಂ
ಇನ್ನೊಂದು ಆ ಚಿತ್ರ ಕಲೆಕ್ಟ್ ಮಾಡೋದು ಇದೆಲ್ಲ ಟೈಮ್ ಆಗುತ್ತಲ್ಲ, ಅದು ಹಿಡಿಸ್ಲಿಲ್ಲ ನನಗೆ.
ಹಾಂ
ಯಾವುದು ಕಲೆಕ್ಟ್ ಮಾಡಿಲ್ಲ ಈಗಲೂ ಅಷ್ಟೇ.
ಹಾಂ
ಈಗ ನಿನ್ನೆ ಮಾಡಿದ್ದು ಈಗಲೇ ನನ್ನ ಹತ್ರ ಇರೋದಿಲ್ಲ ಅದು, ಯಾಕಂದ್ರೆ ಬೇರೆ ಕಡೆ ಸೇರಿರುತ್ತೆ.
ಹಾಂ ಹಾಂ
ಆ ಥರ ಒಂದು ವೇಳೆ ಪ್ರಾಡಕ್ಟಿವಿಟಿ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂದರೆ ಅದನ್ನ ಎತ್ತಿ ಇಟ್ಕೊತೀನಿ, ಸೇವ್ ಮಾಡಿ ಇಡ್ತೀನಿ, ಅದನ್ನು ಪ್ರಿಂಟ್ ಮಾಡ್ಕೊತೀನಿ.
ಹಾಂ.
ಬಿಟ್ಟರೆ
ಈಗ ನಿಮ್ಮ ಚಿತ್ರ ಕಳಿಸುವಾಗ ನಿಮಗೆ ಚೆಂದಾಗಿದೆ ಅಂತ ಅನಿಸಿದೆ ಕಳಿಸುವುದಲ್ವ ನೀವು?
ಹ್ಞೂ ಹೌದು.
ಆಗ ಅದನ್ನು ಒಂದು ಸಂಗ್ರಹ ಮಾಡಿ ಇಡಬೇಕು ಅಂತ ಕಾಣೋದಿಲ್ವ?
ಅಂದರೆ ನೆಕ್ಸ್ಟು ಬೆಟರು ನೋಡೋಣ, ಇನ್ನು ಮುಂದೆ ಮುಂದೆ ಮಾಡೋಣ, ಆ ರೀತಿ ನಂದು ಕ್ಯೂರಿಯಾಸಿಟಿ.
ಹ್ಞೂ ಹ್ಞೂ.
ಈಗ ನಿಮ್ಮ ಹತ್ರ ಯಾವ ಸಂಗ್ರಹವೂ ಇಲ್ಲ, ನೆಗಮೊಳಗು ಪತ್ರಿಕೆಯೂ ಇಲ್ವಾ?
ಯಾವುದಿಲ್ಲ ನನ್ನ ಹತ್ರ.
ಅದನ್ನೇನು ಮಾಡ್ತೀರಿ? ಅದೇ ದಿನ ಏನು ಮಾಡಿದ್ರಿ ಅದನ್ನು?
ಅದೆಲ್ಲ ಡಿಸ್ಪೋಸಲ್ ಕಳಿಸ್ತಾ ಇದ್ರು ಅವರು, ಕಳಿಸಿದ್ದಾರೆ, ಎಲ್ಲ ಕಳಿಸಿದ್ದಾರೆ ಪಾಪ.
ಅವರು ಪತ್ರಿಕೆ ಕಳಿಸ್ತಾ ಇದ್ರು. ಹಾಂ ಹಾಂ ಹಾಂ.
ಆದರೆ ನಾನು ಸಂಗ್ರಹ ಮಾಡಿಲ್ಲ.
ಅದರಲ್ಲಿ ಒಂದು ಚಿತ್ರ ನಾನು ನಿಮ್ಮ ಕನ್ನಡ ಪ್ರಭದಲ್ಲಿ ವಾರ ವಾದಲ್ಲಿ ಒಂದು ಹಾಕಿದ್ದೆ ನಿಮ್ಮ ಆಗ ನೀವು ಏನು ಮಾಡ್ತಾ ಇದ್ರಿ?
ಹ್ಞೂ ಹಾಂ ಹಾಂ ಹಾಕಿದ್ರು, ಹೌದೌದು.
ನೀವು
ಆಗ ನಾನು ಮೋಸ್ಟ್ಲಿ ಡಿಗ್ರಿ ಓದ್ತಾ ಇದ್ದೆ ಅನಿಸುತ್ತೆ, ಸ್ಟೂಡೆಂಟ್ ಆಗಿದ್ದೆ.
ಓದ್ತಾ ಇದ್ರಿ, ಸ್ಟೂಡೆಂಟ್ ಆಗಿದ್ರಿ. ನಿಮ್ಮದು ಚಿತ್ರಗಳು ಒಂದು ರೀತಿಯಲ್ಲಿ ಬೇರೆ ವಿಭಿನ್ನವಾಗಿದೆ.
ಹ್ಞೂ ಹೌದು, ವಿಭಿನ್ನ,
ಇಂಟರ್ನ್ಯಾಷನಲ್ ಈ ಕಾಂಪಿಟಿಷನ್ ಯಾವ ಭಾಗವಹಿಸಿದ್ರಿ ನೀವು?
ಹೌದು, ಭಾಗವಹಿಸಿದ್ದೀನಿ.
ಅಲ್ಲಿ ಏನು ಎಲ್ಲೆಲ್ಲಿ ಭಾಗವಹಿಸಿದ್ರಿ?
ಜಾಸ್ತಿ ಇರಾನ್ ಕಾರ್ಟೂನ್ ಅಂತ ಒಂದು ವೆಬ್ಸೈಟ್ ಇದೆಯಲ್ಲ, ಅದರಲ್ಲಿ ಡೈಲಿ ಕಾಂಪಿಟೇಷನ್ ಇರ್ತಾಯಿತ್ತು ಕಾರ್ಟೂನು.
ಹಾಂ ಹಾಂ. ಆ ಇರಾನ್ ಟೂನ್ಸ್.
ಹಾಂ, Iran toons, Iran house of cartoon.
ಹಾಂ ಹಾಂ, ಹೌದಾ.
ಅದರಲ್ಲಿ ಡೈಲಿ ಅಲ್ವಾ, ಡೈಲಿ ಏನೋ ಒಂದು ಮಾಡಾಕ್ತಾಯಿದ್ದೆ ನಾನು.
ಹಾಂ, ಅದರ ಪರಿಚಯ ಹೇಗಾಯ್ತು ನಿಮಗೆ?
ಪರಿಚಯ ಅಂದರೆ ನಾನು ವೆಬ್ಸೈಟ್ ಸರ್ಚ್ ಮಾಡ್ತಾಯಿದ್ದೆ ಆಗಲೇ.
ಹಾಂ, ಮಾಡ್ತಾಯಿದ್ರಿ.
ನಾನು ಇಂಟರ್ನೆಟ್ ಬಂದಿತ್ತು, ನೋಡ್ತಾ ಇದ್ದೆ, ಡೈಲಿ ಕಳಿಸ್ತಾ ಇದ್ದೆ ನಾನು.
ಇಂಟರ್ನೆಟ್ ಬಂದಿತ್ತು. ಹಾಂ ಹಾಂ ಹಾಂ.
ಸ್ಕ್ಯಾನ್ ಡೈಲಿ
ಡೈಲಿ ಪೇಪರ್ ಅದು. ಅದರದ್ದು ಇಂಟರ್ನೆಟ್ಟಲ್ಲಿ ಇರಬೇಕಲ್ವ ನಿಮ್ಮ ಚಿತ್ರಗಳು?
ಸಿಗಲ್ಲ ಅನಿಸುತ್ತೆ ಮೋಸ್ಟ್ಲಿ, ಹಳೇದಲ್ವಾ, ಈಗೆಲ್ಲ ಅದೆಲ್ಲ ಡೆವಲಪ್ ಮಾಡಿದೆ.
ಹಾಂ. ಈಗ ನಿಮಗೆ 43 ವರ್ಷವಾ?
ಹೌದು
43 ವರ್ಷ. ಇದು ಸಾಧಾರಣ 20 ವರ್ಷದ ಹಿಂದಿನ ಕತೆ ನೀವು ಹೇಳ್ತಾ ಇರೋದು.
ಹೌದು,
ಹಾಂ. ಅದಕ್ಕೆ ನಿಮ್ಮ ತಂದೆ ತಾಯಿಯವರೆಲ್ಲ ನೋಡಿದ್ದಾರೆ ನಿಮ್ಮ ಚಿತ್ರಗಳೆಲ್ಲ?
ನೋಡಿದ್ದಾರೆ ಅವರು, ಸಹಿಸ್ಕೊಂಡಿದ್ದಾರೆ ಎಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ, ಆದರೆ ಅದು ಬೇಡ, ಕಂಟಿನ್ಯೂ ಮಾಡಬೇಡಿ, ಓದಲ್ಲಿ ಆಸಕ್ತಿ ತೋರ್ಸಂತ ಹೇಳ್ತಾಯಿದ್ರು.
ಅವ್ರೇನು ಹೇಳ್ತಿದ್ರು? ಅಲ್ಲ ಸೈಜ್. ಕೃಷಿ ಏನು ಮಾಡ್ತೀವಿ? ಎಷ್ಟು ಎಕರೆ ಜಾಗ ಐತೆ ನಿಮಗೆ?
ಆವಾಗ ನಮ್ಮದು ಸುಮಾರು ಒಂದು 7 ಎಕರೆ ಇತ್ತು
7 ಎಕರೆ. ಏನು ಬೆಳೆಸ್ತಾ ಇದ್ರಿ?
ಕಡಲೆಕಾಯಿ.
ಕಡಲೆಕಾಯಿ, ನೆಲಕಡಲೆಕಾಯಿ.
ಹ್ಞೂ, ನೆಲಗಡಲೆಕಾಯಿ ನಮ್ಮ ಕಡೆ.
ಹಾಂ ಹಾಂ. ಅದು ನಿಮಗೆಲ್ಲ ಗೊತ್ತಿದೆ ವಿಷಯಗಳು ಹೇಗೆ ಮಾಡೋದು.
ಹೌದೌದು, ಮಾಡಿದ್ದೀವಿ.
ಓಕೆ, ನೀವು ಆಗ ಪತ್ರಿಕೆಯಲ್ಲಿ ಅದರಲ್ಲಿ ಏನು ಬಹುಮಾನ ಏನೋ ಬಂದಿತ್ತಾ ಇರಾನ್ ಇದರಲ್ಲಿ?
ಇಲ್ಲ, ಜಸ್ಟ್ ಅವರು ವೆಬ್ಸೈಟಲ್ಲಿ ಹಾಕ್ತಾಯಿದ್ರು ಪಾರ್ಟಿಸಿಪೆಂಟ್ ಯಾರೋ, ವಿನ್ನರ್ಸ್ ಯಾರು.
ಹಾಂ ಹಾಂ ಹಾಂ.
ಅಲ್ಲಿ ವಿನ್ ಆಗಿದ್ದೇನಿಲ್ಲ.
ನಾವಿನ್ನೂ ಆಗಿಲ್ಲ.
ಅದು ಪಾರ್ಟಿಸಿಪೇಟ್ ಲಿಸ್ಟಲ್ಲಿ ನಮ್ಮ ಫ್ಲ್ಯಾಗ್ ಎಲ್ಲ ಅದೇ ದೊಡ್ಡ ವಿಷಯ ನಮ್ಗೆ ಅವಾಗ.
ಆಗ ಇಂಡಿಯಾದಿಂದ ಬೇರೆ ಎಲ್ಲ ಯಾರು ಮಾಡ್ತಾಯಿದ್ರು?
ಆಗ ಶಂಕರ್ ಪಾಮರ್ತಿ ಅಂತ ಹೈದರಾಬಾದ್, ಎಲ್ಲ ಹೈದರಾಬಾದ್ ಅವರೇ ಜಾಸ್ತಿ.
ಹಾಂ, ಪಾಮತಿ. ಹಾಂ, ಹೌದು, ಹೈದ್ರಾಬಾದ್ ಇದ್ದರು.
ಅವರೇ ಜಾಸ್ತಿ, ಯಾಕಂದರೆ ಅದರಲ್ಲಿ ಇಲ್ಲ ಅವರು.
ಪಾಂಡುರಂಗರಾವ್ ಇರಲಿಲ್ವ ಅದರಲ್ಲಿ? ಇಲ್ವ? ಹಾಂ
ಅದರಲ್ಲಿ ಹೈದರಾಬಾದ್ ಕಾರ್ಟೂನಿಸ್ಟು ಜಾಸ್ತಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು, ಯಾಕಂದ್ರೆ ಅವ್ರು ಟಚ್ಚಲ್ಲಿದ್ದರು ಅವರು, ಕಾಂಪಿಟೇಷನ್ ಅದು.
ಹಾಂ, ಮಾಡ್ತಾಯಿದ್ರು. ಅದು ಕಾಂಪಿಟೀಷನ್. ಹಾಂ, ಓಕೆ. ಅದರಲ್ಲಿ ಆಮೇಲೆ ಅದು ಒಂದರಲ್ಲಿ ಮಾತ್ರ ಮಾಡಿದರೆ ಬೇರೆದ್ರ ಯಾವ್ದಾರು ಮಾಡಿದರೆ?
ಬೇರೆ ಬೇರೆ ಮಾಡಿಲ್ಲ ನಾನು. ನನಗೆ ಏನಂದರೆ ಒಂದು ಕಾದು ಕೂತ್ಕೊಳ್ಳೋದು ಆಗೋದಿಲ್ಲ ನನಗೆ, ಕಾದು ಕೂತ್ಕೊಳ್ಳೋದು ಅದು.
ಕಾದು. ಹಾಂ, ಅದು ಆ ದಿನವೇ ಬರ್ಬೇಕು. ನಿಮ್ಮ ಚಿತ್ರ ಹಾಕಿದ್ದು ಮರುದಿನ ಪ್ರಿಂಟ್ ಆಗ್ತಿತ್ತಾ?
ಹಾಂ, ಡೈಲಿ ವೆಬ್ಸೈಟ್ ಅಲ್ವಾ ಅದು.
ಆ ಡೆಲ್ಲಿ ವೆಬ್ಸೈಟ್ ಹೆಸರೇನದು?
ಹಾಂ, ಲಿಸ್ಟ್ ಹಾಕ್ತಾಯಿದ್ರು ಶಿವನ್ ಅಂತಲೇ, ಅದು ಇರಾನ್ ಕಾರ್ಟೂನ್, ಹೌದು, .com.
Irancartoon.com. ಹಾಂ, ಈಗಲೂ ಅದು ಚಾಲ್ತಿಯಲ್ಲಿ ಇದೆ ಈಗ?
ಆದರೆ ಈಗ ಅಪ್ಡೇಟ್ ಮಾಡಿದ್ದಾರೆ, ಹೊಸದಾಗಿ ಕಟ್ಟಿದ್ದಾರೆ ಈಗ ಅದನ್ನು ಎಲ್ಲ ಹೊಸದಾಗಿ ಮಾಡಿಬಿಟ್ಟು ಹೌಸ್ ಅಂತಲೇ ಸಪ್ರೇಟ್ ಮಾಡಿದ್ದಾರೆ.
ಹಾಂ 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 ಹಾಂ.
Iranian house of cartoon separate office, ಅದಕ್ಕೆಲ್ಲ ಹೊಸದಾಗಿ
ಆ ದೇಶಕ್ಕೆ ಮಾತ್ರ ನೀವು ಕಳಿಸ್ತಾ ಇದ್ರಿ.
ಅಷ್ಟೆ.
ಅದರ ಗುರಿ ಏನಾದ್ರು ಬಹುಮಾನ ಸಿಗುತ್ತಂತದ?
ಇಲ್ಲ, ಜಸ್ಟ್ ಏನಂದರೆ ನನ್ನ ಹೆಸರು ನೋಡ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ. ಅಲ್ಲ, ಅಂಥದ್ದು ಮಾಮ್ Cartoons ಥೀಮ್ ಕೊಡ್ತಾಯಿದ್ದಾರೆ ಏನೋ ಒಂದು.
ಮಮ್ Cartoons ಎಲ್ಲ ಥೀಮಿನ ಮೇಲೆ ಡೈಲಿ ಕೊಡ್ತಾ ಇದ್ರ?
ಹೌದು.
ಏನು ಒಂದೆರಡು ಟೀಮಿನ ಬಗ್ಗೆ ಹೇಳ್ಬೋದ?
ಅನಿಮಲ್ಲು.
ಅನಿಮಲ್.
ಹೌದು.
ಅದರ ನೆನಪಿಟ್ಟುಕೊಂಡ ಆ ಅನಿಮಲ್ ಏನೋ ಮಾಡಿದ್ದು ಒಂದು ಚಿತ್ರ ಬರೀಲಿಕ್ಕೆ ಆಗುತ್ತಾ?
ಹ್ಞೂ,
ಹಿಂದೆ ಮಾಡಿದ್ದು ಒಂದು ಮಾಡಿ ತೋರಿಸಿ.
ಮಾಡ್ಬೋದು.
ಕಾಗದ ಒಂದು ಅನಿಮಲ್ ಇದ್ದು ಒಂದು ಚಿತ್ರ ಇದ್ದರೆ ಅದನ್ನು ಈಗ ನೀವು ನೆನಪಿನಲ್ಲೇ ಆ ಎನಿಮಲ್ ಕುರಿತಾಗಿ ಬರೆದದ್ದು ಬರೀತೀರಿ.
ಹಾಂ ಹಾಂ, ಹೌದೌದು.
ಹಾಂ.
ಪತ್ರಿಕೆ ಎಲ್ಲ ವೆಬ್ಸೈಟ್ ಎಲ್ಲ ಅವರು ಲಾಂಚ್ ಮಾಡಿದ್ರು ಕಾಂಪಿಟೇಷನ್ನು.
ಹಾಂ,
ಕ್ರಿಯೇಟಿವ್ ಆಗಿ.
ಶಂಕರ್ ಪಾಮರ್ತಿ ಅಲ್ವಾ?
ಹಾಂ,
ಅವರು ಕೆಲವು ಅವಾರ್ಡೆಲ್ಲ ಸಿಕ್ಕಿರಬೇಕು ಅವರಿಗೆ.
ಶಂಕರ್ ಪಾಮರ್ತಿ, ಮೃತ್ಯುಂಜಯ್,
ಹಾಂ, ಹೈದರಾಬಾದ್.
ಹೈದರಾಬಾದ್.
ಅವರ ಪರಿಚಯ ನಿಮ್ಗಿತ್ತ?
ಪರಿಚಯ ಇಲ್ಲ, ಅವ್ರು ಜಸ್ಟ್ ಅವ್ರದ್ದು ವೆಬ್ಸೈಟ್ ಇತ್ತು ಅವ್ರದ್ದು, ಇಂಕ್, ಇಂಡಿಯನ್ ಇಂಕ್ ಅಂತ.
ಹಾಂ ಹಾಂ, ಇಂಡಿಯನ್ ಇಂಕ್, ಹೌದು ಹೌದು ಹೌದಾ.
ಅದು ಸರ್ಚ್ ಮಾಡ್ತಾ ಇದ್ದೆ.
ಶ್ಯಾಮ್ ಸುಂದರ ಏನೋ, ಶ್ಯಾಮ್ ಮೋಹನ್ ಮಾಡ್ತಾಯಿದ್ರು.
ಶ್ಯಾಮ್ ಮೋಹನ್
ಈಗಲೂ ಮಾಡ್ತಾ ಇದ್ದಾರಾ ಇಲ್ಲ?
ಸೋಷಿಯಲ್ ವರ್ಕ್ ಮಾಡ್ತಾ ಇಲ್ಲ, ಅವ್ರು ಮಾಡ್ತಾರೆ ಕಡಿಮೆ.
ಹಾಂ, ಅವರ ಸಂಪರ್ಕ ಇತ್ತು.
ಸಂಪರ್ಕ ಇತ್ತು ನಾನು.
ಇದು ನಿಮ್ಮ ಚಿತ್ರ.
ಹೌದು, ಅವರಲ್ಲಿ ಅವ್ರಿಗೆಲ್ಲ ಫೋನ್ ಮಾಡಿ ತಿಳ್ಕೊತಾ ಇದ್ದೆ ನಾನು.
ಫೋನು ಅವರ ನಂಬರೆಲ್ಲ ಹೇಗೆ ಸಿಕ್ಕಿತ್ತು?
ವೆಬ್ಸೈಟಲ್ಲಿ ಇರ್ತಾಯಿತ್ತು.
ಹಾಂ, ಇದು ಒಂದು ಚಿತ್ರ.
ಹಾಂ, ಇದು
ಇನ್ನೇನಾದ್ರು ನೆನಪಲ್ಲಿದೆಯಾ? ಇದು ಬರೀತಾ ಇದ್ದಾಗ ನೀವು PU ಇದರಲ್ಲಿದ್ರಿ, ಅದರಲ್ಲಿ
ಹೌದು, PUCಯಲ್ಲಿದ್ದೆ ನಾನು. PU ಡಿಗ್ರಿನೇ ಇರಬೇಕು.
PUCಯಲ್ಲಿದ್ದೆ. ಆಮೇಲೆ ನಿಮ್ಮ ಪ್ರಥಮ ಚಿತ್ರ ಕನ್ನಡ ಪ್ರಭುದಲ್ಲಿ ಬಂತು ಅಂತ ನೀವು ಹೇಳಿದರೆ.
ಪ್ರಥಮ ಚಿತ್ರ ಇಲ್ಲ, ನಗೆಮಗಳು.
ಆ ನೆಗೆ ಮಗಳು.
ಆಮೇಲೆ ಕನ್ನಡ ಪರಬದಲ್ಲಿ ಬೈಟು ಕಾಫಿ ಕಾಲಮ್ಗೆ ವೀಕ್ಲಿ ಬರ್ತಾಯಿತ್ತು, ಅದಕ್ಕೆ ನಾನು ಮಾಡಿದ್ದೀನಿ.
ಹಾಂ ಹಾಂ, ಹೌದಾ. ಅದರಲ್ಲಿ ಏನದು ಕಾರ್ಟೂನ್ ಕೂತ್ಕೊಳ್ಳ?
ಕಾರ್ಟೂನ್, ಅದು ಮಮ್ ಕಾರ್ಟೂನ್,
ಹಾಂ, ಹಾಂ, ಪ್ರತಿದಿನ ಬರ್ತಿತ್ತಾ?
ವೀಕ್ಲಿ ವೀಕ್ಲಿ.
ಅದು ಸಹ ನಿಮ್ಮ ಹತ್ರ ಇಲ್ಲ?
ಅದು ಇಲ್ಲ.
ಪ್ರತಿ ವಾರ ನಿಮ್ಮದೇ ಬರ್ತಿತ್ತಾ?
ನಮ್ಮದು ಮತ್ತು ನಾವು ಬಿಟ್ಟರೆ ಸಂಕೇತ್ ಗುರುತಂತ ಅವ್ರು ಮಾಡ್ತಾಯಿದ್ರು.
ಹಾಂ, ಅದು ಇಬ್ಬರೆಲ್ಲ ಮಾಡ್ತಾಯಿದ್ರ.
ಹೌದು.
ಇದರಲ್ಲಿ ನೀವು ಇಮೇಲಲ್ಲಿ ಕಳಿಸೋ ಕಾರಣ ನಿಮಗೆ ಪೋಸ್ಟಲ್ ಖರ್ಚೇನಿರಲಿಲ್ಲ.
ಇಲ್ಲ ಇಲ್ಲ, ಎಲ್ಲರೂ ಮಾಡ್ತಾ ಇದ್ದೆ ಅಷ್ಟೇ.
ಇದು ಎಲ್ಲವೂ ವೆಬ್ಸೈಟಲ್ಲಿ ಸಿಗುತ್ತೆ.
ಹೌದು.
Okay, thank you.